ಹರೇ ಶ್ರೀನಿವಾಸ. ಎಲ್ಲರೂ ಮಾಡಬಾರ್ದು ಪಾಪ ಮಾಡಿಬಿಟ್ಟು ನಾನು ಗಂಗಾ ನದಿಲಿ ಮುಳುಗ್ತೀನಿ, ಕಾವೇರಿ ನದಿಲಿ ಮುಳುಗ್ತೀನಿ, ಅಲ್ಲಿ ಮುಳುಗಿ ಸ್ನಾನ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಅದು ಸರಿಯೋ ತಪ್ಪೋ ಅಂದ್ಬಿಟ್ಟು ಶ್ರೀರಂಗ ಕ್ಷೇತ್ರದಲ್ಲಿ ಒಬ್ಬರು ಆಚಾರ್ಯರು ಅದ್ಭುತವಾದ ಭಾಗವತ ಪ್ರವಚನ ಹೇಳ್ತಾಯಿದ್ರು. ನಾನು ಆಚಾರನ ಈ ಥರ ಎಲ್ಲರೂ ಕೇಳ್ತಾ ಇದ್ದಾರೆ, ಬರೀ ಕಾವೇರಿ ನದಿಲಿ ಗಂಗಾ ನದಿಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪ ಹೋಗುತ್ತಾ ಅಥವಾ ಬೇರೆ ಏನು ಮಾಡಬೇಕು ಅಂತ ಕೇಳಿ ಕೇಳಿದ್ದಾರೆ. ಅದಕ್ಕೆ ನಾನು ಆಚಾರನ ಕೇಳಿದ್ದಕ್ಕೆ ಪಾಪ ತಕ್ಷಣ ಖಂಡಿತ ಅಮ್ಮ ಅದು ಹಾಗಲ್ಲ, ಅದು ಬೇರೆ ರೀತಿ ನಾವು ಅನುಸಂಧಾನ ಮಾಡ್ಕೋಬೇಕು, ಅದು ಈ ಥರ ಇದೆ ವಿಚಾರ ಅಂತ ಅಂದ್ಬಿಟ್ಟು ಹೇಳಿದ್ರು. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೊತ್ತಾ? ಪ್ರತಿಯೊಬ್ಬರೂ ಕೂಡ ಭಕ್ತಿಯಿಂದ ಚೆನ್ನಾಗಿ ಕೇಳಿಸ್ಕೊಳ್ಬೇಕು, ಗೊತ್ತಾಯ್ತಾ? ಇಲ್ಲೆಲ್ಲನೂ ತುಂಬ ಡಿಸ್ಟರ್ಬ್ಗಳು ಆಗ್ತಿತ್ತು, ಆದ್ರೂ ಕೂಡ ನಾನು ಹತ್ತಿರದಿಂದ ಎಷ್ಟು ಸಾಧ್ಯನೋ ಅಷ್ಟು ಕಷ್ಟಪಟ್ಟು ನಾನು ನಿಮಗೆಲ್ಲರಿಗೂ ಗೊತ್ತಾಗಲಿ, ಬರೀ ಪಾಪ ಮಾಡಿಬಿಟ್ಟು ನದಿಲಿ ಮುಳುಗಿದ್ರೆ ನಮ್ಮ ಪಾಪ ಹೋಗಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಆಚಾರ ಹೇಳಿದ್ದಾರೆ. ಅದನ್ನು ಭಕ್ತಿಯಿಂದ ನೀವು ಕೇಳಬೇಕು ಮತ್ತು ಭಕ್ತಿಪೂರ್ವಕವಾಗಿ ಆಚಾರ್ಯಗೆ ನಮಸ್ಕಾರ ಮಾಡಬೇಕು. ಆಚಾರ್ಯ ಏನು ಹೇಳಿದ್ದಾರೆ ಅಂತ ಕೇಳೋಣ, ಬರ್ತೀರಾ?
ಓಂ ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸಕವಯೇ ವಹಿ. ಆನಂದತೀರ್ಥೋ ವರಿಷ್ಠೋ ನಿಧಿಃ ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮಃ.
ಅಚ್ಚ.
ಹರಿ ಓಂ. ಅನೇಕ ಜನರು ಅನೇಕ ತೀರ್ಥಕ್ಷೇತ್ರಗಳಿಗೆ ಹೋಗಿ ತೀರ್ಥಸ್ನಾನವನ್ನು ಮಾಡ್ತಾರ. ಅದರ ಅದರ ಬಗ್ಗೆ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸರಿಯಾದ ರೀತಿಯಲ್ಲಿ ನಾವು ಆ ತೀರ್ಥ ಸ್ನಾನವನ್ನು ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಏನು ಶ್ರೀಮದಾಚಾರ್ಯರು ತಮ್ಮ ವಾಕ್ಯದಿಂದ ತಿಳಿಸಿದ್ದಾರೆ ಅದನ್ನು ಯಥಾಮತಿ ತಿಳಿಯೋಣ. ಶ್ರೀಮದಾಚಾರ್ಯರು ದಶಮಸ್ಕಂದದಲ್ಲಿ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ವ್ಯಾಖ್ಯಾನದಿಂದ ತಿಳಿಸಿಕೊಡ್ತಾ ಇದ್ದಾರೆ. ನಹ್ಯಮ್ಮಯಾನಿ ತೀರ್ಥಾನಿ ನ ದೇವಾ ಮೃಚ್ಛಿಲಾಮಯಾಃ ತೇ ಪುನಂತಿ ಉರುಕಾಲೇನ ದರ್ಶನಾದೇವ ಸಾಧವಃ ಅಂತ ಈ ಶ್ಲೋಕ ಇದೆ. ಇದಕ್ಕೆ ಆಚಾರ್ಯರು ತಾತ್ಪರ್ಯವನ್ನು ಕೊಡ್ತಾರ. ಅಮ್ಮಯಾದ್ಯಭಿಮಾನಿನ್ಯಃ ದೇವತಾಃ ಉರುಕಾಲೇನೈವ ಪುನಂತಿ ಗುರೂಪದೇಶಂ ಪ್ರಾಪಯಿತ್ವಾ ಅಂತ ಆಚಾರ್ಯರು ತಾತ್ಪರ್ಯವನ್ನು ಕೊಡ್ತಾರ. ಅದಕ್ಕೆ ಸತ್ಯಧರ್ಮ ತೀರ್ಥರು ವ್ಯಾಖ್ಯಾನವನ್ನು ತಿಳಿಸಿಕೊಡ್ತಾ ಇದ್ದಾರ.
ಅಮ್ಮಯಾನಿ ತೀರ್ಥಾನಿ ನ. ಅಮ್ಮಯ ಅಂದರೆ ನಮ್ಮ ಕಣ್ಣಿಗೆ ಕಾಣಿಸುವ ಹರಿತಾಗಿರುವ ನೀರು ಇದೇ ತೀರ್ಥ ಅಂತ ತಿಳಿಬಾರದು. ಇದರ ಒಳಗೆ ಅಂತರ್ಯಾಮಿಯಾಗಿರುವ ಅಂತರ್ಗತರಾದ ದೇವತೆಗಳು ಅವರು ತೀರ್ಥರು. ತೀರ್ಥರು ಅಂದರೆ ನಮ್ಮನ್ನ ಶುದ್ಧರಾಗಿ ಮಾಡುವವರು ಆ ದೇವತೆಗಳು ತಾನ. ಅದರಂತೆ ಮೃಚ್ಛಿಲಾಮಯಾಹ ದೇವಾಹ ನ. ನಾವು ಕಣ್ಣಿನಿಂದ ನೋಡುತ್ತೇವೆ, ಅನೇಕ ಪ್ರತಿಮೆಗಳನ್ನು ನೋಡುತ್ತೇವೆ. ಲೋಹದ ಪ್ರತಿಮೆಗಳು, ಬೆಳ್ಳಿಯ ಪ್ರತಿಮಾ, ಬಂಗಾರದ ಪ್ರತಿಮಾ ಅಂತ ಈ ರೀತಿ ಶಿಲಾ ಪ್ರತಿಮಾ, ಅನೇಕ ಪ್ರತಿಮೆಗಳನ್ನು ನೋಡುತ್ತೇವೆ. ಆ ಪ್ರತಿಮೆಯೇ ದೇವರು ಅಂತ ತಿಳಿಬಾರದು. ಅಂತರ್ಯಾಮಿಯಾದ ಪರಮಾತ್ಮ ಇದ್ದಾನ, ಅವನು ತಾನ ಅಪ್ರಾಕೃತನಾದ ಪರಮಾತ್ಮ ಅದರ ಒಳಗೆ ಇದ್ದಾನೆ ಅಂತ ತಿಳಿಸ್ತಾರೆ. ಅದಕ್ಕೆ ಆಚಾರ್ಯರು ಇದನ್ನು ಹೇಳೋ ಕಾಲಕ್ಕೆ ತೇ ಪುನಂತಿ ಉರುಕಾಲೇನ, ಅವರು ನಮ್ಮನ್ನು ಹೇಗೆ ಶುದ್ಧರನ್ನಾಗಿ ಮಾಡ್ತಾರ ಅಂದ್ರ ಉರುಕಾಲೇನ ಅಂದ್ರ ಉರುಕಾಲೇನೈವ ಪುನಂತಿ, ಅದರನ್ನ ಆವೃತ್ತಿ ಮಾಡ್ಕೋಬೇಕು ಅಂತ ಹೇಳಿ ಸತ್ಯಧರ್ಮ ತೀರ್ಥರು ಹೇಳ್ತಾರ. ಉರುಕಾಲೇನ ಅಂದ್ರ ಉರು ಉತ್ತಮರಾದ ಗುರುಗಳ ಕಾಲ, ಕಾಲ ಅಂದ್ರೆ ಶಾಸ್ತ್ರ ಅಂತ ಹೇಳಿ ಅರ್ಥ. ಸತ್ಯಧರ್ಮ ತೀರ್ಥರು ವ್ಯಾಖ್ಯಾನ ಮಾಡ್ತಾರ. ಆವಾಗ ಉರುಕಾಲ ಅಂದ್ರೆ ಗುರುಗಳ ಉಪದೇಶದಿಂದ ನಮ್ಮನ್ನು ಏನು ಮಾಡ್ತಾರ, ಪುಣ್ಯವಂತರಾಗಿ ಶುದ್ಧರನ್ನಾಗಿ ಮಾಡ್ತಾರ. ಅದರಿಂದ ಆ ದೇವತೆಗಳು, ಆ ಹರಿಯುವ ನೀರಿನ ಒಳಗೆ ಇರೋ ದೇವತೆಗಳು ಏನು ಮಾಡ್ತಾರ, ಅವರು ತಾನ ತೀರ್ಥರು, ಅವರು ತಾನ ನಮ್ಮನ್ನ ಶುದ್ಧರನ್ನಾಗಿ ಮಾಡ್ತಾರೆ ಹೊರತು ಹರಿಯುವ ತೀರ್ಥ ಅಂದ್ರೆ ನಮ್ಮ ಕಣ್ಣಿಗೆ ಕಾಣಿಸುವ ಹರಿಯುವ ನೀರು ಇದು ತೀರ್ಥ ಅಂತ ಹೇಳಿ ತಿಳಿಬಾರದು. ನಾವು ಹೋಗುತ್ತೇವೆ, ನದಿಗೆ ಹೋಗುತ್ತೇವೆ, ನದಿಗೆ ಹೋಗಿ ನೀರಲ್ಲಿ ಸ್ನಾನ ಮಾಡುತ್ತೇವೆ, ಇಲ್ಲಿ ಸ್ನಾನ ಮಾಡ್ತೇವೆ, ಇದರಿಂದ ಒಡತೆ ಪಾಪ ಹೋಗುತ್ತದ, ನಾವು ಶುದ್ಧರಾಗಿ ಆಗತ್ತೇವೆ ಅಂತ ತಿಳಿಬಾರದು. ಆ ಹರಿಯೋ ನೀರು ತೀರ್ಥ ಇಲ್ಲ, ಅದರ ಒಳಗೆ ಕಣ್ಣಿಗೆ ಕಾಣಿಸದೇ ಇರುವ ಯಾರು ದೇವತೆಗಳು ಇದ್ದಾರ. ಇವಾಗ ಗಂಗಾ ಅಂದ್ರೆ ಗಂಗಾದಲ್ಲಿ ನೀರು ಹರಿತಾಗಿರ್ತದೆ, ಆ ನೀರಿನ ಒಳಗೆ ನಮ್ಮ ಕಣ್ಣಿಗೆ ಕಾಣಿಸದೇ ಇರುವ ಗಂಗಾ ಎಂಬ ದೇವತೆ ಅವಳು, ಅವಳಿಗೆ ಅಂತರ್ಯಾಮಿಯಾದ ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣದೇವರಿಗೂ ಅಂತರ್ಯಾಮಿಯಾದ ಪರಮಾತ್ಮ, ಇವರೆಲ್ಲರೂ ತಾನ ತೀರ್ಥರು. ತೀರ್ಥರು ಅಂದ್ರೆ ನಮ್ಮನ್ನ ಪುನೀತರನ್ನಾಗಿ ಮಾಡೋವರು, ಪುಣ್ಯವಂತರಾಗಿ ಮಾಡೋವರು ಇವರು ತಾನ, ನಮ್ಮ ಎಲ್ಲ ದೋಷಗಳನ್ನು ಪರಿಹಾರ ಮಾಡೋವರು ಇವರು ತಾನ. ಅದರಲ್ಲೂ ಸ್ವಾತಂತ್ರ್ಯೇಣ ಯಾರು ಇದರನ್ನ ಮಾಡ್ತಾರ ಅಂದ್ರ ಪರಮಾತ್ಮನೇ ಇದರನ್ನ ಮಾಡತಾನ. ಅದರಿಂದ ಏನಾಯಿತು, ನಾವು ನದಿ ಸ್ನಾನ ಮಾಡೋ ಕಾಲಕ್ಕೆ ತಿಳಿಯಬೇಕಾದದ್ದು ಏನು ಅಂದರ, ಈ ತೀರ್ಥ ಸ್ನಾನದಿಂದ, ಇದು ತೀರ್ಥ ಸ್ನಾನ ಅಂದ್ರೆ ಏನು, ಮೊದಲು ತೀರ್ಥ ಅಂದ್ರೆ ಯಾರು, ಅಂತರ್ಯಾಮಿಯಾದ ದೇವತೆಗಳೇ ತೀರ್ಥರು, ಅವರು ತಾನು ನಮ್ಮನ್ನ ಶುದ್ಧರನ್ನಾಗಿ ಮಾಡ್ತಾರೆ ಅಂತ ತಿಳಿದು ಆ ದೇವತೆಗಳನ್ನು, ದೇವತೆಗಳ ಅಂತರ್ಯಾಮಿಯಾದ ಮುಖ್ಯಪ್ರಾಣ ದೇವರನ್ನು ಮತ್ತೆ ದೇವರನ್ನು ಸ್ಮರಣೆ ಮಾಡಿ ಸ್ನಾನ ಮಾಡಬೇಕು.
ಹರಿ ಓಂ. ಮುಂದಿನ ಶ್ಲೋಕದಲ್ಲೇ ವಿಸ್ತಾರವಾಗಿ ಇದನ್ನು ಆಚಾರ್ಯರು ತಾತ್ಪರ್ಯದಿಂದ ತಿಳಿಸಿಕೊಡ್ತಾರೆ. ಯಸ್ಯಾತ್ಮ ಬುದ್ಧಿ ಕುಣಪೇ ತ್ರಿಧಾತುಕೆ ಸ್ವದೀ ಕಳತ್ರಾದಿಷು ಭೂಮ ಇಜ್ಯದೀಹಿ ಯಸ್ತೀರ್ಥ ಬುದ್ಧಿ ಸಲಿಲೆ ನಕರ್ಹಿಚಿತ್ ಜನೇಷ್ವಭಿಜ್ಞೇಷು ಸಯೇವ ಗೋಕರಃ. ಯಸ್ತೀರ್ಥ ಬುದ್ಧಿ ಸಲಿಲೆ, ಇದು ತಾನೇ ಇಲ್ಲಿ ನಾವು ತಿಳಿಬೇಕಾದದ್ದು. ಹರಿಯೋ ನೀರು ಇವಾಗಲೇ ಹೇಳಿದೆ, ಅದರನ್ನ ತೀರ್ಥ ಅಂತ ತಿಳಿಯೋದು. ಅದಕ್ಕೆ ಸತ್ಯಧರ್ಮ ತೀರ್ಥರು ವ್ಯಾಖ್ಯಾನ ಮಾಡ್ತಾರ, ನೀರಿನಲ್ಲಿ ಇದು ತೀರ್ಥ. ತೀರ್ಥ ಅಂದ್ರೆ ಏನು? ತೀರ್ಥಿ ಕುರ್ವಂತಿ ತೀರ್ಥಾನಿ. ಯಾವುದು ಯಾರು ನಮ್ಮನ್ನ ನಮ್ಮ ಪಾಪಗಳನ್ನ ಕಳೆದು ನಮ್ಮನ್ನ ಶುದ್ಧರನ್ನಾಗಿ ಮಾಡುತ್ತಾರೋ ಅವರು ತೀರ್ಥರು. ಅದಕ್ಕೆ ನೋಡ್ರಿ, ತೀರ್ಥಿ ಕುರುವಂತಿ ತೀರ್ಥಾನಿ, ಯಾರಿಂದ ನಾವು ಶುದ್ಧರಾಗುತ್ತೇವೆ ಅದು ತಾನ ತೀರ್ಥ. ಆವಾಗ ಯಾರಿಂದ ನಾವು ಶುದ್ಧರಾಗುತ್ತೇವೆ ಅಂದರ ಈ ನೀರಿನಿಂದ ಶುದ್ಧರಾಗೋದಿಲ್ಲ. ಇದು ತೀರ್ಥ, ಹರಿಯೋ ನೀರು ಶುದ್ಧೀಕೃತ, ಅದರಿಂದ ನಾವು ಶುದ್ಧರಾಗುತ್ತೇವೆ. ಇಲ್ಲ, ಅದು ಜಡ, ಜಡವಾದ ನೀರು ಹೇಗೆ ಶುದ್ಧಿ ಮಾಡುತ್ತದ? ಸತ್ಯಧರ್ಮ ತೀರ್ಥರು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಆದ್ದರಿಂದ ಇದರನ್ನ ತೀರ್ಥ ಅಂತ ಹೇಳಿ ತಿಳಿಬಾರದು. ಅದಕ್ಕೆ ಆಚಾರ್ಯರು ತಾತ್ಪರ್ಯದಲ್ಲಿ ತಿಳಿಸ್ತಾರ, ದ್ರವಂ ತೀರ್ಥಮಿತಿ ಜ್ಞಾನಂ. ದ್ರವಂ ಅಂದರೆ ಜಡವಾದ ನೀರು, ನಮ್ಮ ಕಣ್ಣಿಗೆ ಕಾಣಿಸುವ ಹರಿಯುವ ನೀರು, ಇದು ತೀರ್ಥ ಅಂದ್ರೆ ಇದರಿಂದ ನಾವು ಶುದ್ಧರಾಗುತ್ತೇವೆ, ನಮ್ಮ ಪಾಪಗಳು ಹೋಗುತ್ತದೆ ಅಂತ ತಿಳಿಯೋದು ಇದು ಮಿಥ್ಯಾಜ್ಞಾನ ಅಂತ ತಿಳಿಸ್ತಾರ. ಆದ್ದರಿಂದ ಇದೆಲ್ಲ ಇದೆಲ್ಲ ಭೇದಜ್ಞಾನ. ಭೇದಜ್ಞಾನ ಅಂದ್ರೆ ಏನು? ಭೇದಜ್ಞಾನ ಅಂದ್ರೆ ಪ್ರಸಿದ್ಧವಾದ ಭೇದವನ್ನು ಇಲ್ಲಿ ತಗೋಬಾರದು. ಭೇದಜ್ಞಾನ ಅಂದ್ರೆ ಮಿಥ್ಯಾಜ್ಞಾನ ಅಂತ ಹೇಳಿ ಹೇಳ್ತಾರೆ. ಅನ್ಯಥಾಜ್ಞಾನ, ಮಿಥ್ಯಾಜ್ಞಾನ. ಹರಿಯೋ ನೀರು ಇದು ಹೇಗೆ ನಮ್ಮನ್ನು ಶುದ್ಧಿ ಮಾಡುತ್ತದ? ಇಲ್ಲಿ ಸ್ನಾನ ಮಾಡೋಣರಿಂದ, ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಶುದ್ಧರಾಗಿ ಆಗುತ್ತೇವೆ, ನಮ್ಮ ಪಾಪಗಳು ಕಳೆಯುತ್ತದ ಹೋಗುತ್ತದ ಅಂತ ತಿಳಿದರೆ ಅವರೆಲ್ಲರೂ ಮಿಥ್ಯಾಜ್ಞಾನಿಗಳು. ಅದು ಮಿಥ್ಯಾಜ್ಞಾನ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಅದರಿಂದ ಸ್ಪಷ್ಟವಾಗಿ ಭಾಗವತ ತಿಳಿಸಿಕೊಡ್ತಾಗಿದೆ. ಎಸ್ ತೀರ್ಥ ಬುದ್ಧಿ ಸಲಿಲೆ, ಯಾರು ಹರಿಯೋ ನೀರನ್ನೇ ತೀರ್ಥ ಅಂತ ತಿಳಿತಾನ, ಅಂತರ್ಯಾಮಿಯಾದ ಆ ದೇವತೆಗಳನ್ನು, ಮುಖ್ಯ ಪ್ರಾಣ ದೇವರನ್ನು ದೇವರನ್ನು ಸ್ಮರಣ ಮಾಡಲ್ಲ, ಅವನು ಗೋಕರಹ, ಅವನು ಭೂಮಿಯಲ್ಲಿ ಇರುವ ಕತ್ತೆಗೆ ಸಮಾನವಾಗಿ ಆಗತಾರ ಅಂತ. ಈ ರೀತಿ ಇದು ಶ್ರೀ ಕೃಷ್ಣ ಪರಮಾತ್ಮನ ಮಾತು. ದಶಮಸ್ಕಂದದಲ್ಲಿ ಕೃಷ್ಣ ಪರಮಾತ್ಮನೇ ಇದನ್ನು ಹೇಳ್ತಾಗಿದ್ದಾನೆ. ಅದರಿಂದ ಯಾರೋ ಹೇಳೋ ಮಾತು ಇದು ಯಾಕೆ ಆದರ ಮಾಡಬೇಕು ಅಂತ ತಿಳಿಬಾರದು, ಸ್ವಯಂ ಕೃಷ್ಣನ ಮಾತು ಇದು. ಆದ್ದರಿಂದ ನಾವು ಇದು ಅತ್ಯಂತ ಆದರಣೀಯ ಅಂತ ಹೇಳಿ ತಿಳಿಬೇಕು. ಸ್ಕಾಂದ ಪುರಾಣದಲ್ಲಿ ವೈಶಾಖ ಮಾಸ ಮಹಾತ್ಮೆ ಬರುತ್ತದ, ಅದರಲ್ಲಿ ಆರನೇ ಅಧ್ಯಾಯದಲ್ಲಿ ತಿಳಿಸಿಕೊಡಲಾಗಿದ್ದಾರ. ಯಾನಿ ಅಮ್ಮಯಾನಿ ತೀರ್ಥಾನಿ ದೇವಾವಾ ಮೃಕ್ಷಿಳಾಮಯಾಹ ಅಪಿತೇನ ಪುನಂತ್ಯೇವ ದರ್ಶನಾದೇವ ಸಾಧವಃ.
ಈ ಹರಿಯೋ ನೀರು ಅಥವಾ ಪ್ರತಿಮೆಗಳು ಇದೆಲ್ಲ ಇದರಿಂದ ಯಾರೂ ಶುದ್ಧರಾಗಿ ಆಗಲ್ಲ, ಜ್ಞಾನಿಗಳಿಂದ ಶುದ್ಧರಾಗುತ್ತಾರೆ. ಅಂದರೆ ಏನು ಅದರ ಅಭಿಪ್ರಾಯ? ನಾವು ಯಾವ ಪ್ರತಿಮೆಗಳ ದರ್ಶನೆಯನ್ನು ಮಾಡಿದ್ದೇವೆ ಅಥವಾ ಯಾವ ತೀರ್ಥದಲ್ಲಿ ಸ್ನಾನ ಮಾಡಿದ್ದೇವೆ, ಆ ಸ್ನಾನ ಮಾಡೋ ಕಾಲಕ್ಕ ಆ ತೀರ್ಥರು ಯಾರು ಅಂದರೆ ದೇವತೆಗಳು, ಮುಖ್ಯ ಪ್ರಾಣದೇವರು, ಪರಮಾತ್ಮ. ಅವರನ್ನ ಸ್ಮರಣೆ ಮಾಡಿ ಸ್ನಾನ ಮಾಡಿದರ ಮುಂದೆ ಅವ್ರು ಏನು ಮಾಡ್ತಾರ ಅಂದ್ರೆ ಗುರುಗಳಲ್ಲಿ ನಿಂತು ಉಪದೇಶ ಮಾಡಿ ನಮ್ಮನ್ನು ಶುದ್ಧರನ್ನಾಗಿ ಮಾಡ್ತಾರೆ ಅಂತ ಅಭಿಪ್ರಾಯ. ಆದ್ದರಿಂದ ನಾವು ನದಿ ಸ್ನಾನ ಮಾಡೋ ಕಾಲಕ್ಕ ಈ ಒಂದು ಜಾಗೃತಿಯಿಂದ ನಾವು ಮಾಡಬೇಕು, ಈ ಅವೇರ್ನೆಸ್ ನಮ್ಮಲ್ಲಿ ಇರಬೇಕು. ಹರಿಯೋ ನೀರು ತೀರ್ಥ ಇಲ್ಲ, ಇದರ ಒಳಗೆ ದೇವತೆಗಳು ಇದ್ದಾರ, ಮುಖ್ಯ ಪ್ರಾಣ ದೇವರಿದ್ದಾರ, ಪರಮಾತ್ಮ ಇದ್ದಾನ, ಅವರೆಲ್ಲರೂ ತೀರ್ಥ ಶಬ್ದಕ್ಕೆ ಮುಖ್ಯವಾಚ್ಯರು. ಅದರಲ್ಲೂ ಪರಮಾತ್ಮನೇ ಸ್ವಾತಂತ್ರ್ಯೇನ ಮುಖ್ಯವಾಚ್ಯ. ಪರಮಾತ್ಮನೇ ತೀರ್ಥ ಶಬ್ದದಿಂದ ಗಂಗಾದಿ ಎಲ್ಲ ತೀರ್ಥವಾಚಕವಾದ ತೀರ್ಥದ ತೀರ್ಥದ ಹೆಸರನ್ನು ಹೇಳುವ ಶಬ್ದಗಳು, ಆ ಶಬ್ದಕ್ಕೆ ಮುಖ್ಯವಾಚ್ಯ ಯಾರು ಅಂದರೆ ಪರಮಾತ್ಮ. ಅವನೇ ಸ್ವಾತಂತ್ರ್ಯೇನ ಏನು ಮಾಡುತ್ತಾನ, ನಮ್ಮ ಪಾಪಗಳನ್ನು ಪರಿಹಾರ ಮಾಡುತ್ತಾನ. ಈ ತೀರ್ಥ ಸ್ನಾನದಿಂದ ಮುಂದೆ ಒಳ್ಳೆ ಗುರುಗಳನ್ನು ಕೊಟ್ಟು ಗುರುಗಳ ಒಳಗ ನಿಂತು ಆ ಉಪದೇಶದಿಂದ ನಮ್ಮನ್ನು ಶುದ್ಧರನ್ನಾಗಿ ಮಾಡುತ್ತಾನೆ ಅಂತ ತಿಳಿಬೇಕು. ಶ್ರೀಕೃಷ್ಣ ಅರ್ಪಣಮಸ್ತು.
ಹರೇ ಶ್ರೀನಿವಾಸ. ಎಲ್ಲರೂ ಆಚಾರ್ಯರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ, ಓಲಗ ಸುಲಭ ಹುಸಿಯಲ್ಲ ಕರುಣಾಳ ವಾಲಾನಾದ ಕರಿ ರಾಜ ವರದನ. ಓಲಗ ಸುಲಭ ಹುಸಿಯಲ್ಲ ಕರುಣಾಳ ವಾಲಾನಾದ ಕರಿ ರಾಜ ವರದನ. ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ. ದೂರ ಹೋಗಲಿ ಬೇಡ, ತೊಡೆಯ ಗುದ್ದಲಿ ಬೇಡ, ನೀರ ನೆನೆಯಲಿ ಬೇಡ, ನಿಗಡದಲ್ಲಿರಬೇಡ, ನಾರಾಯಣನೆಂಬ ನರನಾಯೋಗ ಕ್ಷೇಮ ಭಾರ ತನ್ನದೆಂಬ ಪ್ರಹ್ಲಾದ ವರದಾನ. ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ. ಸಂತೇಲಿ ಮಾಡಿದ ಸಾಷ್ಟಾಂಗ ನಮಸ್ಕಾರ ದಂತಲ್ಲದೆ ಅನ್ಯರ ಭಜಿಸುವುದು, ಅಂತರಂಗದಲ್ಲಿ ಹರಿ ನೀನೇ ಗತಿ ಎಂದು ಚಿಂತಿಸಿದರೆ ಕಾಯ್ಬ ಶ್ರೀರಾಮ ಚಂದ್ರನ ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ. ತಪ್ಪು ಸಾಸಿರಗಾಡ ತಾಳಿ ರಕ್ಷಿಸುವ ಕಪ್ಪು ಮೇಘದ ಕಾಂತಿ ಎಂದೊಪ್ಪುವ ತಪ್ಪು ಸಾಸಿರಗಾಡ ತಾಳಿ ರಕ್ಷಿಸುವ ಕಪ್ಪು ಮೇಘದ ಕಾಂತಿ ಎಂದೊಪ್ಪುವ ಸರ್ಪಾಶಯನಾದ ಸರ್ವಲೋಕೇಶನ ಅಪ್ರಮೇಯ ನಮ್ಮಪ್ಪ ಶ್ರೀಕೃಷ್ಣನ ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ. ಓಲಗ ಸುಲಭ ಹುಸಿಯಲ್ಲ ಕರುನಾಡ ವಾಲನಾದ ಕರಿ ರಾಜ ವರದಾನ ಓಲಗ ಸುಲಭ ಹುಸಿಯಲ್ಲ ಕರುನಾಡ ವಾಲನಾದ ಕರಿ ರಾಜ ವರದಾನ ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ ರಂಗಯ್ಯನ ಓಲಗ ಸುಲಭವೋ. ಕೃಷ್ಣಾರ್ಪಣಮಸ್ತು.